ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಸಮಸ್ತ ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಪ್ರತಿ ವ್ಯಕ್ತಿಗೂ ಸಹ ಈ ತಿಂಗಳು ನನ್ನ ಜಾತಕ ಫಲಗಳು ಹೇಗಿವೆ, ನನ್ನ ವ್ಯಾಪಾರ ಹೇಗಿರಲಿದೆ, ನನಗೆ ಉದ್ಯೋಗ ದೊರೆಯುತ್ತದೆಯಾ, ನನ್ನ ಆರೋಗ್ಯ ಮತ್ತು ನನ್ನ ಕುಟುಂಬ ವಿಚಾರ ಹೇಗಿರಲಿದೆ, ನನಗೆ ಸಂತಾನ ದೊರೆಯುತ್ತದೆಯಾ, ಹೀಗೆ ಅನೇಕ ವಿಚಾರಗಳಿಗಾಗಿ ಮಾನವ ತನ್ನ ಜಾತಕವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಈ ದಿನ ಆಗಸ್ಟ್ ತಿಂಗಳಲ್ಲಿ ತುಲಾ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ತುಲಾ ರಾಶಿಯವರ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ಬಯಸಿದ್ದಲ್ಲಿ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ದರೆ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾದಂತಹ ತುಲಾ ರಾಶಿಯ ಮಿತ್ರರೇ, ಚಿತ್ತಾ ನಕ್ಷತ್ರದ 3, 4ನೇ ಪಾದಗಳು, ಸ್ವಾತಿ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ವಿಶಾಖ ನಕ್ಷತ್ರದ 1, 2, 3ನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ತುಲಾ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ವಿಶ್ವವಸುನಾಮ ಸಂವತ್ಸರೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿ ತುಲಾ ರಾಶಿಯವರ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ಈ ತಿಂಗಳು ತುಲಾ ರಾಶಿಯವರು ಅನೇಕ ಅನುಕೂಲಕರವಾದಂತಹ ದಿನಗಳನ್ನು ಕಾಣಲಿದ್ದೀರಿ. ವೃತ್ತಿ, ವ್ಯಾಪಾರ, ಉದ್ಯೋಗಗಳಲ್ಲಿ ನೀವು ಬಯಸಿದ್ದನ್ನೆಲ್ಲವನ್ನೂ ಪಡೆಯುತ್ತೀರಿ. ಗುರು ಮತ್ತು ಶುಕ್ರನ ಅನುಗ್ರಹದಿಂದ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗ್ತಕ್ಕಂತಹ ಸಮಯ. ಮೊದಲಿಗೆ ತುಲಾ ರಾಶಿಯ ಅಧಿಪತಿಯಾದಂತಹ ಶುಕ್ರ ಆಗಸ್ಟ್ 20ರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕಕ್ಕೆ ಪ್ರವೇಶ ಮಾಡುತ್ತಾರೆ. ದ್ವಿತೀಯ ಮತ್ತು ಸಪ್ತಮಾಧಿಪತಿಯಾದಂತಹ ಕುಜ ವ್ಯಯಸ್ಥಾನವಾದ ಕನ್ಯಾ ರಾಶಿಯಲ್ಲಿರ್ತದೆ. ತೃತೀಯ ಷಷ್ಠಾಧಿಪತಿ ಗುರುಗ್ರಹವು ಈ ತಿಂಗಳೆಲ್ಲವೂ 9ನೇ ಸ್ಥಾನವಾದಂತಹ ಮಿಥುನ ರಾಶಿಯಲ್ಲಿರುತ್ತಾರೆ. ಈ ಸಮಯ ಶನಿ ವಕ್ರ ಸಂಚಾರ, ಹಾಗೆ ರಾಹು 5ನೇ ಸ್ಥಾನದಲ್ಲಿ, ಕೇತುವು ಸಿಂಹರಾಶಿಯಲ್ಲಿ ತುಲಾ ರಾಶಿಯಿಂದ 11ನೇ ಸ್ಥಾನದಲ್ಲಿರ್ತಾರೆ.
ರವಿ ಲಾಭಾಧಿಪತಿಯಾಗಿ 16 ಆಗಸ್ಟ್ವರೆಗೂ ಕರ್ಕಾಟಕದಲ್ಲಿದ್ದು ನಂತರ ತನ್ನ ಸ್ವಂತ ಸ್ಥಾನವಾದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಇದು ಆಗಸ್ಟ್ ತಿಂಗಳ ಗ್ರಹಗಳ ಗೋಚಾರಗಳು. ಈ ಒಂದು ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿಯೇ ಆಗಸ್ಟ್ ತಿಂಗಳ ತುಲಾರಾಶಿಯವರ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ಮುಖ್ಯವಾಗಿ ಈ ತಿಂಗಳು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗಿದೆ. ಪಂಚಮ ಸ್ಥಾನದಲ್ಲಿ ಶುಭಗ್ರಹಗಳ ದೃಷ್ಟಿ, ಬುಧ ದೃಷ್ಟಿ, ಲಾಭಾಧಿಪತಿ ರವಿ ದೃಷ್ಟಿ, ಅಂದರೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಚೆನ್ನಾಗಿರ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಫಲಿತಾಂಶಗಳು ಪಾಸಿಟಿವ್ ಆಗಿರ್ತವೆ. ಪಂಚಮ ಸ್ಥಾನದಲ್ಲಿ ಶುಭಗ್ರಹಗಳ ದೃಷ್ಟಿಯಿಂದ ವಿದ್ಯಾಭ್ಯಾಸ ಬಹಳ ಆಸಕ್ತಿಯಿಂದ ಪಡೆಯಲಿದ್ದೀರಿ. ಹಾಗೆ ತುಲಾರಾಶಿಯವರ ಪ್ರೀತಿ ಪ್ರೇಮ ಸಂಬಂಧ ವಿಚಾರವೆಂದರೆ ಸಹಜವಾಗಿ ಶುಕ್ರನು ಪ್ರೀತಿಗೆ ಕಾರಕನಾಗಿರ್ತಾನೆ. ರಾಹು 5ನೇ ಮತ್ತು 6ನೇ ಸ್ಥಾನದಲ್ಲಿರೋದ್ರಿಂದ ಕೆಲವೊಂದು ಸಣ್ಣ ಪುಟ್ಟ ಮನಸ್ತಾಪಗಳು ಕಾಣಲಿದ್ದೀರಿ. ಪೂರ್ತಿಯಾಗಿ ಒಬ್ಬರಿಂದೊಬ್ಬರು ದೂರವಾಗತಕ್ಕಂತಹ ಸಾಧ್ಯಗಳು ಇಲ್ಲವಾದರೂ ಸಹ ಇಬ್ಬರ ನಡುವೆ ಸಣ್ಣ ಪುಟ್ಟ ಜಗಳಗಳು ಅಥವಾ ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಿದ್ರೆ ಗುರುವು 9ನೇ ಸ್ಥಾನದಲ್ಲೂ ಸಹ ಇದ್ದಾರಲ್ಲವೇ ಅಂದರೆ ಗುರುವಿನ ದೃಷ್ಟಿ ಪಂಚಮ ಸ್ಥಾನದ ಮೇಲೆ ಸಹ ಇರ್ತದಲ್ಲವೇ ಅಂದರೆ ಅದರ ಪ್ರಭಾವ ಏನೆಂದರೆ ಈ ಹಿಂದೆ ದೂರವಾಗಿರ್ತಕ್ಕಂತಹ ಜೋಡಿಗಳು ಒಂದಾಗ್ತಾರೆ. ಪ್ರೇಮಿಗಳು, ದಂಪತಿಗಳು ಈ ಹಿಂದೆ ದೂರವಾಗಿರ್ತಕ್ಕಂಥವರು ಮತ್ತೆ ಒಂದಾಗುವಂತಹ ಅವಕಾಶಗಳಿವೆ ಎಂದು ಅರ್ಥ. ತುಲಾರಾಶಿಯವರ ಉದ್ಯೋಗ ಕ್ಷೇತ್ರವನ್ನು ನೋಡೋದಾದರೆ 10ನೇ ಸ್ಥಾನದಲ್ಲಿ 9ನೇ ಅಧಿಪತಿ ಬುಧ ಇದ್ದಾನೆ, ಲಾಭಾಧಿಪತಿ ರವಿಯೂ ಇದ್ದಾರೆ. ಹಾಗಾಗಿ ಉದ್ಯೋಗದಲ್ಲಿರತಕ್ಕಂಥವರಿಗೆ ಪ್ರಮೋಷನ್ ಆಕಾಂಕ್ಷಿಗಳು ತಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಅದೃಷ್ಟ ಕೂಡಿ ಬರ್ತದೆ. ದೂರ ಪ್ರದೇಶಗಳಲ್ಲಿ ಉದ್ಯೋಗ ಮಾಡುವವರಿಗೆ ಬಹಳ ಅನುಕೂಲವಾಗಿರ್ತವೆ. ಯಾರಾದರೂ ಟ್ರಾನ್ಸ್ಫರ್ಗಳಿಗಾಗಿ ಬಯಸುತ್ತಾ ಇದ್ದಲ್ಲಿ ಅನುಕೂಲವನ್ನು ಪಡಿತೀರಿ. ವೀಕ್ಷಕರೇ, ಇವೆಲ್ಲವೂ ಗೋಚಾರ ಫಲಗಳಾಗಿರ್ತವೆ. ಹೆಚ್ಚಿನ ಫಲಗಳನ್ನು ತಿಳಿಯಲು ನೀವು ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಕೊಳ್ಬೇಕಾಗ್ತದೆ. ಈ ಆಗಸ್ಟ್ ತಿಂಗಳು ತುಲಾರಾಶಿಯವರು ಶತ್ರುಗಳಿಂದ ಜಯವನ್ನು ಪಡೆಯುತ್ತೀರಿ. ತುಲಾರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಶುಭ ಕಾಲವೆಂದೇ ಹೇಳಬಹುದು. ನಿಮ್ಮೊಂದಿಗೆ ವ್ಯವಹರಿಸಿದ ಕಸ್ಟಮರ್ಗಳ ಒಂದು ಫೀಡ್ಬ್ಯಾಕ್ ಚೆನ್ನಾಗಿರ್ತದೆ. ಈ ಸಮಯ ವ್ಯಾಪಾರ ಅಭಿವೃದ್ಧಿ ಪಥದ ಕಡೆ ಸಾಗಲಿದ್ದು ಸಾಕಷ್ಟು ಲಾಭದಿಂದ ಕೂಡಿದಂತಹ ವಹಿವಾಟನ್ನು ನಡೆಯಲಿವೆ.
ತುಲಾರಾಶಿಯವರು ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಿಸುವಂತಹ ಮನಸ್ಸನ್ನು ಮಾಡಲಿದ್ದೀರಿ. ಈ ಆಗಸ್ಟ್ ತಿಂಗಳು ನಿರೀಕ್ಷೆಗೂ ಮೀರಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ಹಾಗೆ ತುಲಾರಾಶಿಯವರ ಕುಟುಂಬ ವಿಚಾರವೆಂದರೆ ಕುಟುಂಬದಲ್ಲಿ ಗೌರವ, ಪತಿ ಪತ್ನಿಯಿಂದ ಪ್ರೀತಿಯನ್ನು ಪಡೆದುಕೊಳ್ಳಲಿದ್ದೀರಿ. ಈ ತಿಂಗಳು ನಿಮ್ಮ ಬಾಳ ಸಂಗಾತಿ, ನಿಮ್ಮ ಪತಿ ಇರಬಹುದು ಅಥವಾ ಪತ್ನಿ ಇರಬಹುದು, ಇವರು ಬಹುದೂರ ಪ್ರಯಾಣ ಮಾಡೋದ್ರಿಂದ ಮನೆಯಿಂದ ಸ್ವಲ್ಪ ದೂರವಾಗಬಹುದು. ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ಈ ಹಿಂದೆ ಯಾವುದೋ ವಿಚಾರಗಳಲ್ಲಿ ಕುಟುಂಬದ ಸದಸ್ಯರ ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳೆಲ್ಲವೂ ದೂರವಾಗಲಿವೆ. ಕುಟುಂಬದೊಂದಿಗೆ ಸಂತೋಷಕರವಾದಂತಹ ವಾತಾವರಣ ಕೂಡಿ ಬರ್ತದೆ. ತುಲಾರಾಶಿಯವರ ಆರೋಗ್ಯ ವಿಚಾರ ಎಂದರೆ ಶನಿ 6ನೇ ಸ್ಥಾನದಲ್ಲಿ, ಕುಜ 12ನೇ ಸ್ಥಾನದಲ್ಲಿದ್ದಾರೆ. ಸ್ವಲ್ಪ ಮಟ್ಟಿನ ಅನಾರೋಗ್ಯ ಎಂದರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು, ಅದು ಸೂಕ್ತ. ಕಣ್ಣಿನ ವಿಚಾರಗಳು ಮತ್ತು ನಿದ್ರಾಹೀನ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಇದರ ಹೊರತಾಗಿ ಆರೋಗ್ಯ ಸಮಸ್ಯೆಗಳು ಬಹಳ ಅದ್ಭುತವಾಗಿ ಇದೆ. ಅನಾರೋಗ್ಯ ಕಾಡ್ತಕ್ಕಂತಹ ಸನ್ನಿವೇಶಗಳು ಬಹಳ ಕಡಿಮೆ. ವೀಕ್ಷಕರೇ, ಇಲ್ಲಿ ನಾವು ಗೋಚಾರ ರೀತಿಯ ಫಲಗಳನ್ನು ತಿಳಿಸಿಕೊಟ್ಟಿರುತ್ತೇವೆ. ಚಂದ್ರನನ್ನು ಆಧರಿಸಿ ರಾಶಿ ಫಲಗಳನ್ನು ತಿಳಿಸಲಾಗಿರ್ತದೆ. ಇದರಲ್ಲಿ ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್ ಫಲಗಳು ಕಾಣಬಹುದು. ಗ್ರಹಗಳ ಗೋಚಾರ ನಮಗೆ ಅನುಕೂಲವಾಗಿದ್ದರೂ ಸಹ ನಮ್ಮ ವೈಯಕ್ತಿಕ ಜಾತಕವನ್ನು ಸಹ ಪರಿಶೀಲಿಸಿಕೊಳ್ಳಬೇಕು. ನಿಮ್ಮ ಜಾತಕದಲ್ಲಿ ನಡೀತಕ್ಕಿರ್ತಕ್ಕಂತಹ ದಶಾಭುಕ್ತಿಗಳು, ಅಂತರ್ದಶ ಎಲ್ಲವೂ ಅನುಕೂಲವಾಗಿದ್ದರೆ 100ಕ್ಕೆ 100ರಷ್ಟು, ಅಂದರೆ 100% ನೀವು ಶುಭ ಫಲವನ್ನು ಪಡೆಯಲಿದ್ದೀರಿ. ಇನ್ನುಳಿದಂತೆ ತುಲಾರಾಶಿಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಬಹಳ ಹೆಚ್ಚಿನ ಉದ್ಯೋಗ ಅವಕಾಶಗಳು ಬಯಸ್ತಕ್ಕಂತಹ, ನೀವು ಏನು ಬಯಸ್ತೀರಿ ಆ ಸೆಕ್ಟರ್ನಲ್ಲೇ ಉದ್ಯೋಗ ದೊರೆತಕ್ಕಂತಹ ಅವಕಾಶಗಳಿವೆ. ರವಿಗ್ರಹ ಲಾಭಾಧಿಪತಿಯಾಗಿರೋದ್ರಿಂದ ಯಾವುದೇ ಉದ್ಯೋಗದ ಇಂಟರ್ವ್ಯೂಗೆ ಹೊರಡುವ ಮೊದಲು ಸೂರ್ಯ ನಮಸ್ಕಾರ ಮಾಡಿ ಹೊರಡೋದ್ರಿಂದ ಹೋದಂತಹ ಸ್ಥಳದಲ್ಲಿ ಅನುಕೂಲಗಳನ್ನು ಕಾಣ್ತೀರಿ. ತುಲಾರಾಶಿಯವರ ಸ್ನೇಹ ಜೀವನ ಈ ಆಗಸ್ಟ್ ತಿಂಗಳು ಸ್ನೇಹಿತರಿಂದ ಹೆಚ್ಚಿನ ಸಹಾಯ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ನೀವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ, ವೃತ್ತಿ ವ್ಯಾಪಾರಗಳಲ್ಲಿ ಸ್ನೇಹಿತರಿಂದ ಅನೇಕ ರೀತಿಯ ಸಹಾಯ ದೊರೆಯಲಿದೆ. ಈ ಆಗಸ್ಟ್ ತಿಂಗಳು ತುಲಾರಾಶಿಯವರ ಅದೃಷ್ಟ ಸಂಖ್ಯೆ 6, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರ್ತದೆ. ವೀಕ್ಷಕರೇ, ಈಗ ತಿಳಿಸಿದಂತಹ ಫಲಗಳು ಗೋಚಾರ ಅಂದರೆ ಗ್ರಹಗಳ ಗೋಚಾರ ರೀತಿಯ ಅವುಗಳನ್ನು ಆಧರಿಸಿಯೇ ಈ ಒಂದು ರಾಶಿ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. ತಾವು ತಮ್ಮ ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಬಯಸಿದ್ದಲ್ಲಿ ಕೆಳಗೆ ಕಾಣ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಜನ್ಮ ಸಮಯದೊಂದಿಗೆ ವಾಟ್ಸಪ್ ಮಾಡಿ ನಿಮ್ಮ ಜೀವನದ ಸಂಪೂರ್ಣ ಫಲಗಳನ್ನು ತಿಳಿದುಕೊಳ್ಳಬಹುದು. ಆಗಸ್ಟ್ ತಿಂಗಳ ತುಲಾರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.